ಶುಭೋದಯ, Enjoy and cooking YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ಫಸ್ಟ್ ಟೈಮ್ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಿರೋದು ಕಾರಣ ಇಷ್ಟೇ. ನನಗೆ ನೀವು ನಾನು ವಿಡಿಯೋ ಅಪ್ಲೋಡ್ ಮಾಡಿ ನಿನ್ನೆ ಒಂದು ನಿನ್ನೆ ಒಂದು ತಿಂಗಳಾಯಿತು. ಸೊ ಅದಕ್ಕೋಸ್ಕರ ನಾನು ಇವಾಗ ವಿಡಿಯೋ ಕ್ಯಾಮ್ರಾ ಮುಂದೆ ಬಂದು ನಿಮಗೆ thanks ಹೇಳೋಣ. ಯಾಕೆ ಅಂತಂದರೆ ನನಗೆ ಝೀರೋದಲ್ಲಿಂದ ಕರ್ಕೊಬಂದು ಇನ್ನೂರ ಹನ್ನೊಂದಕ್ಕೆ ನನಗೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಹಾಗೆ ನನಗೆ ವ್ಯೂಸ್ ಕೂಡ ಚೆನ್ನಾಗಿ ಬರ್ತಿದೆ. ನನಗೆ ನೀವು ಸ ಎಲ್ಲರೂ ಸಪೋರ್ಟ್ ಮಾಡ್ತಿದ್ದೀರ, ಹಾಗೆ ಕಮೆಂಟ್ಗಳನ್ನ ಮಾಡ್ತಿದ್ದೀರಾ. ನನಗೆ ನಿಜವಾಗ್ಲೂ ಖುಷಿ ಆಗ್ತಿದೆ. ನಾನು ಇಷ್ಟೆಲ್ಲ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇದೊಂಥರ ನನಗೆ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ, ನಾನು ಈ ಯೂಟ್ಯೂಬ್ ಫೀಲ್ಡಿಗೆ ನಾನು ಕಾಲಿಡ್ತಿದ್ದೀನಿ ಅಂತ ಅಂದಾಗ ನನಗೆ ಇಷ್ಟು ಜನ ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅಂಥದ್ರಲ್ಲಿ ನನಗೆ ಎಲ್ಲ ಧೈರ್ಯ ತುಂಬಿ ನೀನು ಯೂಟ್ಯೂಬ್ ಚಾನಲ್ ಓಪನ್ ಮಾಡು ಓಪನ್ ಮಾಡು ಅಂತ ಎಲ್ಲರೂ ಹೇಳಿ ನಿನಗೆ ನಿನಗೆ ಆ ಟ್ಯಾಲೆಂಟ್ ಇದೆ ಅಂತ ನನಗೆ ಇದು ಧೈರ್ಯ ತುಂಬಿ ನನಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಕ್ಕೆ ಒಂದು ಧೈರ್ಯ ಅನ್ನೋದನ್ನ ಕೊಟ್ಟರು ಎಲ್ಲರೂ ಸೇರಿಕೊಂಡು. ಸೊ ನಾನು ಅಂದ್ಕೊಂಡಿರಲಿಲ್ಲ ಒಂದು ತಿಂಗಳಿಗೆ ಇಷ್ಟು ಇಷ್ಟು ರೀಚ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದಕ್ಕೋಸ್ಕರ ನಾನು ಫಸ್ಟು ಯೂಟ್ಯೂಬ್ ಫೀಲ್ಡಿಗೆ ನಾನು ಕಾಲಿಡಬೇಕು ಅಂದ್ಕೊಂಡಿದ್ದೆ. ನಾನು vlog ಮಾಡೋಣ, vlog ಮಾಡಿ, ನನಗೆ vlog ಮಾಡೋಕ್ಕೆ ಹೆವಿ ಇಷ್ಟ ನನಗೆ. ಯಾಕೋ ಏನೋ ಗೊತ್ತಿಲ್ಲ, ನನಗೆ ಫುಲ್ ಇಷ್ಟ vlog ಮಾಡಬೇಕು ಅಂತ ಅಂದ್ಬಿಟ್ಟು. ಆದರೆ ನನಗೆ ಸ್ವಲ್ಪ ಕೆಲವು ಕಾರಣಗಳಿಂದ ನನಗೆ vlog ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಿನ್ನೆಗೆ ನಾನು ನಿನ್ನೆನೇ vlog ಮಾಡಬೇಕು ಅಂದ್ಕೊಂಡಿದ್ದೆ. ಹೆಲ್ತ್ ಇಶ್ಯೂಸಿಂದ ನನಗೆ ಆಗಲಿಲ್ಲ. ಸೊ ಅದಕ್ಕೆ ಸಾರಿ. ಒಂದು ತಿಂಗಳಿಂದ ನಾನು ಮಾಡಬೇಕು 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 ಅಂದ್ಕೊಂಡು ನಿನ್ನೆಗೆ ಒಂದು ತಿಂಗಳಾದರೆ ನಿನ್ನೆನೇ ನನಗೆ ಜಾಸ್ತಿ ಜನ ಆಗಿದ್ದು, ಅಂದ್ಕೊಂಡಿರಲಿಲ್ಲ ಇಷ್ಟು ಜನ ಆಗ್ತಾರೆ ಅಂತ ಅಂದ್ಬಿಟ್ಟು. ಎಲ್ರಿಗೂ ತುಂಬ ತುಂಬ thanks. ಹಾಗೆ ನನ್ನ ಫ್ಯಾಮಿಲಿಯವರು ಕೂಡ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಿದೆ. ಸೊ ಅವ್ರಿಗೂ ಕೂಡ ತುಂಬ thanks ಅಂತ ಹೇಳ್ತಾ, ಹಾಗೆ ನನ್ನ ಫ್ರೆಂಡ್ಸ್ಗಳಿಗೆ, ನನ್ನ ಮಕ್ಳುಗಳಿಗೆ, ಪುಟ್ಟ ಪುಟಾಣಿ ಮಕ್ಳುಗಳು ಕೂಡ ನನ್ನ ಚಾನೆಲ್ ಬಗ್ಗೆ ಅವ್ರ ಫ್ರೆಂಡ್ಸ್ಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಎಲ್ಲ ಮಾಡಿಸಿದ್ದಾರೆ. ನಾ ಅವ್ರಿಗೂ ತುಂಬ thanks, ಓಕೆನಾ. ನೆಕ್ಸ್ಟು ನಾನು ಪ್ರೇಮ್ ಪ್ರೇಮ್ ಕಡೆಯಿಂದನೂ ಅಷ್ಟೇ, ಪ್ರೇಮ್ ಫ್ರೆಂಡ್ಸ್ ಕೂಡ ಅಷ್ಟೇನೆ, ಅವರು ಕೂಡ ನನಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ದೀರಾ ನೀವೆಲ್ಲರೂ. ಹಾಗೆ ನಿಮಗೆ ಆಲ್ the best. ನಿಮ್ಮದು S S L C exam ಇನ್ನೂ ಒಂದೇ ತಿಂಗಳಿದೆ, ಚೆನ್ನಾಗಿ ಓದ್ಕೊಂಡು ಎಕ್ಸಾಮ್ ಬರೀತಿ ಬರೀರಿ, ಚೆನ್ನಾಗಿ ಬರೀರಿ. Education full important. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ಚಾನಲ್ ಬಗ್ಗೆ, ಹಾಗೆ ನನ್ನ ಬಗ್ಗೆ, ಹಾಗೆ ನನ್ನ ಸುತ್ತಮುತ್ತ ಸರೌಂಡಿಂಗ್ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಾಂದರೆ ನಾನು ಇವಾಗ ಮಾತಾಡ್ತಿರೋ ವಿಡಿಯೋ ಫುಲ್ ಲಾಂಗ್ ಆಗಿಬಿಡುತ್ತೆ. ಇವಾಗ ನಾನು ಬೆಳಗ್ಗೆಯಿಂದ ಹುಡುಗರು ಸ್ಕೂಲಿಗೆ ಕಳ್ಸೋ ಗಂಟನೂ ಏನೇನು ಮಾಡಿದೆ, ನಾನು ಪೂಜೆ ಯಾವ ಥರ ಮಾಡ್ತೀನಿ ಶುಕ್ರವಾರ ಅನ್ನೋದ್ರ ಬಗ್ಗೆ ನಾನು vlog ಮಾಡಿದ್ದೀನಿ. ಸೊ ನೀವು ಅದನ್ನು ನೋಡ್ಕೊಬನ್ನಿ.
ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ರಂಗೋಲಿ ಎಲ್ಲ ಹಾಕಿ ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಬೇಕಾದಾಗ ನಾನು ಮೊಸರಿಗೆ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಚ್ಕೊತೀನಿ, ಯಾಕಂದರೆ ಸ್ವಲ್ಪ ಲುಕ್ಕಾಗೂ ಕಾಣುತ್ತೆ, ಹಾಗೆ ಹೊಸ್ಲಿಗೆ ಬೇಗ ಅಂಟಲ್ಲ ಅಲ್ವಾ ಅರಿಶಿನ ಕುಂಕುಮ ಎಲ್ಲ. ಸೊ ಇದನ್ನು ಅಪ್ಲೈ ಮಾಡೋದ್ರಿಂದ ನೀಟಾಗಿ ಅಂಟುತ್ತೆ. ಆಯಿತು, ಎಲ್ಲ ಹಾಗೆ ರಂಗೋಲಿ ಎಲ್ಲ ಬಿಟ್ಟು ಮಕ್ಕಳನ್ನ ಎಬ್ರಿಸೋಕ್ಕೆ ಅಂತ ಹೋದೆ. ಮಕ್ಕಳು ಇನ್ನೂ ಮಲಗಿದ್ರು, ಮತ್ತು ಅವ್ರನ್ನೆಲ್ಲ ಎಬ್ರಿಸಿ ಸ್ನಾನಕ್ಕೆ ಕಳಿಸಿ ಮಕ್ಕಳುಗಳಿಗೆ ಲಂಚ್ ಬಾಕ್ಸ್ ಕಟ್ಟೋಕ್ಕೆ ಅಂತ ಅಂದ್ಬಿಟ್ಟು ನಾನು ಹೆಸ್ರು ಕಾಳನ್ನ ಕುಗ್ಸೋಕೆ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಕುಕ್ಕರ್ಗೆ ಒಂದು ಕಪ್ ಆಗೋಷ್ಟು ನಾನು ಹೆಸ್ರು ಕಾಳು ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ತೊಳೆದು ನೀರು ಮತ್ತು ನೀರು ಆ್ಯಡ್ ಮಾಡಿ ನಾನು ಏಳರಿಂದ ಎಂಟು ವಿಷಲ್ ಕೂಗಿಸ್ಕೊತಿದ್ದೀನಿ. ಅಷ್ಟು ಕೂಗಿಸ್ಕೊಂಡ್ರೇ ಹೆಸ್ರು ಕಾಳು ಬೇಯೋದು. ಇವತ್ತು ಶುಕ್ರವಾರ ಆಗಿದ್ದರಿಂದ ನಾನು ಪುಳಿಯೋಗರೆನ ನಾನು ಜಾಸ್ತಿ ಮಾಡೋದು. ಅದಕ್ಕೆ ಇವತ್ತು ಅವಲಕ್ಕಿ ಹಾಕಿ ಪುಳಿಯೋಗರೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಅವಲಕ್ಕಿ ಪುಳಿಯೋಗರೆನ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಅವಲಕ್ಕಿ ಎಲ್ಲ ಸ್ಟೋರ್ ಮಾಡಿಟ್ಕೊಂಡು ಬಾಕ್ಸ್ನ ಎತ್ತಿಟ್ಕೋತಾ ಇದ್ದೀನಿ. ನಾನು ಇವಾಗ ಅವಲಕ್ಕಿನ ತೊಳೆದಿಟ್ಟು ಅದನ್ನು ಈ ಥರ ಸೋಸಿಟ್ಕೊಂಡಿದ್ದೀನಿ. ಹಾಗೆ ಚಪಾತಿ ಹಿಟ್ಟು ರೆಡಿ ಆಯಿತು. ನಾನು ಒಂದು ಬಾಣಲಿ ತೊಗೊಂಡು ಆ ಬಾಣಲಿಗೆ ನಾನು ಸ್ವಲ್ಪ ಸಾಸಿವೆನ ಹಾಕೋತಾ ಇದ್ದೀನಿ. ಹಾಗೆ ಒಂದೆರಡರಿಂದ ಮೂರು ಸ್ಪೂನಷ್ಟು ನಾನು ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಅದು ಸ್ವಲ್ಪ ಬ್ರೌನಿಷ್ ಆದಮೇಲೆ ನಾನು ಕಡಲೆಬೇಳೆ ಇರುತ್ತಲ್ವ, ಅದನ್ನು ಕೂಡ ನಾನು ಅರ್ಧ ಸ್ಪೂನ್ ಹಾಕೋತಾ ಇದ್ದೀನಿ. ನೋಡಿ, ಇದೆಲ್ಲ ಫುಲ್ ಫ್ರೈ ಆದಮೇಲೆ ನಾನು ಕರಿಬೇವನ್ನ ಹಾಕ್ಕೊಂಡು ಕರಿಬೇವೆಲ್ಲ ಸಿಡ್ದಾದ್ಮೇಲೆ ಒಂದು ಮೂರರಿಂದ ನಾಲ್ಕು ಒಣಗಿದ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿನ ಹಾಕ್ಕೊಂಡು ಎಮ್ ಟಿ ಆರ್ ಪುಳಿಯೋಗರೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹಾಗೆ ಇದನ್ನೆಲ್ಲ ಫ್ರೈ ಮಾಡಾದಮೇಲೆ ಸ್ವಲ್ಪ ಸಾಲ್ಟು ಹಾಗೆ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕಿ, ನೋಡಿ ಹುಣ್ಸೆಹಣ್ಣ ನೆನೆಸಿಟ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಬೆಲ್ಲನೇ ಆ್ಯಡ್ ಮಾಡ್ತಾಯಿದ್ದೀನಿ. ಒಬ್ಬರು ಸಕ್ಕರೆ ಹಾಕ್ತಾರೆ, ಆದರೆ ಸಕ್ಕರೆಗಿಂತ ಬೆಲ್ಲನೇ ಸಖತ್ ಟೇಸ್ಟು. ಈಗ ಅವಲಕ್ಕಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನಾನು ಇದನ್ನು ಮಾಡಿ ತುಂಬ ಸುಮಾರು ಎರಡು ಮೂರು ಅವರ್ ಆದಮೇಲೆ ನಾನು ಊಟ ಮಾಡಿದ್ದು, ಆದರೂ ಇನ್ನೂ ಮೆತ್ತಗೆ ಚೆನ್ನಾಗಿತ್ತು. ಹಾಗೆ ನಾನು ಹೆಸರು ಕಾಳಿಗೆ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಮೊದಲನೇದಾಗಿ ಒಂದು ಬಾಣಲಿಲಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಈರುಳ್ಳಿನ ಹಾಕ್ಕೊಂಡು ಕರಿಬೇವು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಈರುಳ್ಳಿ ಎಲ್ಲ ಬ್ರೌನಿಷ್ ಎಲ್ಲ ಆದಮೇಲೆ ಈಗ ಒಂದು ಕಪ್ ಆಗುವಷ್ಟು ನಾನು ಟೊಮೊಟೊನ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಬೇಯೋದಕ್ಕೋಸ್ಕರ ನಾನು ಪ್ಲೇಟ್ ಮುಚ್ಕೋತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಬೆಂದಿದೆ. ನಾನು ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರು, ಹಾಗೆ ಹಾಫ್ ಸ್ಪೂನ್ ಆಗುವಷ್ಟು ಅರಿಶಿನ, ಹಾಗೆ ಒಂದು ಸ್ಪೂನು ನಾನು ಸಾಲ್ಟನ್ನ ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ನೋಡಿ, ಇದನ್ನು ಅದನ್ನು ಕೂಡ ಫ್ರೈ ಮಾಡಿಕೊಂಡು ಇನ್ನೂ ಸ್ವಲ್ಪ ಸ್ವಲ್ಪ ಬೆಂದಾದಮೇಲೆ ನಾವು ಕೂಗ್ಸಿಟ್ಕೊಂಡಿದ್ವಲ್ಲ ಹೆಸರು ಕಾಳು, ಅದನ್ನು ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಆಯಿತು. ನೋಡಿ, ಇವಾಗ ನೀಟಾಗಿದೆಲ್ಲ ಮಿಕ್ಸ್ ಎಲ್ಲ ಆದಮೇಲೆ ಒಂದು ಕಪ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇನ್ನೂ ಜಾಸ್ತಿ ಟೇಸ್ಟ್ ಕೊಡೋದಕ್ಕೆ ನಾನು ಗುರೆಳ್ಳು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಗುರೆಳ್ಳು ಹುಚ್ಚೆಳ್ಳು ಅಂತಾರಲ್ಲ, ಸೊ ಅದು ಅದನ್ನು ಪುಡಿ ಮಾಡಿಟ್ಕೊಂಡು ಹಾಕೋತಾ ಇದ್ದೀನಿ ಎರಡು ಸ್ಪೂನು. ಇದರಿಂದ ನಾವು ಇದನ್ನು ತಿನ್ನೋದ್ರಿಂದ ಏನು ಬೆನಿಫಿಟ್ಸ್ ಅಂದರೆ ಇದು ತುಂಬ ಹಾರ್ಟಿಗೆ ಒಳ್ಳೆಯದು, ಹಾಗೆ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಮಾಡುತ್ತೆ. ನಾನು ಇದನ್ನು ಎಲ್ಲ ಪಲ್ಯಕ್ಕೂ ಹಾಕಿ ಹಾಕೋತೀನಿ. ನೀವು ಇದನ್ನು ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿರುತ್ತೆ, ಅದು ಹೆಲ್ದಿಯಾಗೂ ಇರುತ್ತೆ. ಇವಾಗ ಇದೆಲ್ಲ ಆಗಿದೆ ನೋಡಿ. ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ ಮುಚ್ಚಿ ಒಂದು ಐದು ಹತ್ತು ನಿಮಿಷ ಬೇಯಿಸ್ಬಿಟ್ರೆ ಆಯಿತು. ಹೆಸರು ಕಾಳು ಪಲ್ಯ ರೆಡಿಯಾಗಿದೆ.
ಲಂಚ್ ಬಾಕ್ಸ್ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಅವ್ರಿಗೆ ಲಂಚ್ ಬಾಕ್ಸ್ ಎಲ್ಲ ಕಟ್ಟಿದ್ದಾಯಿತು. ಮಕ್ಕಳು ಕೂಡ ಬೇಗ ಬೇಗ ಎಲ್ಲ ಟಿಫನ್ ಎಲ್ಲ ತಿಂದು ಅವರು ಸ್ಕೂಲಿಗೆ ರೆಡಿಯಾಗಿ ಹೋದರು. ಅವರೆಲ್ಲ ಹೋದ್ಮೇಲೆ ನಾನು ದೇವ್ರ ಪೂಜೆ ಇವತ್ತು ಸ್ವಲ್ಪ ಲೇಟ್ ಆಯಿತು, ಅವರೆಲ್ಲ ಹೋದ್ಮೇಲೆ ಆಯಿತು, ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋಣ ಇವತ್ತು ಶುಕ್ರವಾರ ಅಂತ ಅಂದ್ಬಿಟ್ಟು. ನೋಡಿ ಇವಾಗೆಲ್ಲ ದೇವ್ರ ಸಾಮಾನೆಲ್ಲ ಬೆಳಗಿಟ್ಟು ಅದಕ್ಕೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವೆಲ್ಲ ಮುಡಿಸಿ ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಹಾಗೆ ನನ್ನ ಹೊಸ್ಲಿಗೂ ಕೂಡ ನಾನು ಹೂಗಳನ್ನ ಇಟ್ಟು ಹೂ ಇಟ್ಬಿಟ್ಟು ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಿ ಇವತ್ತು ನನಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದಕ್ಕೆ ಒಳ್ಳೇದು ಮಾಡು ಅಂತ ಕೇಳ್ತಾ ನನ್ನ ದೇವ್ರ ಪೂಜೆನ ಮುಗಿಸ್ದೆ. ದೇವ್ರಿಗೆ ಸ್ವಲ್ಪ ಪ್ರಾರ್ಥನೆ ಮಾಡಿ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ.
ಇವತ್ತಿನ vlog ಇದಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you, thank you so much, thank you for watching.